ಇಡೀ ಕರ್ನಾಟಕದಲ್ಲಿ ಅಜಾನದ ವಿರುದ್ಧ ಹೋರಾಟ ಮಾಡಿದ್ದ ShriramSena ಸಂಘಟನೆ ಒಂದೇ ಒಂದು ಹೋರಾಟ ಮಾಡಿದ್ದೀವಿ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಯಾವ ಯಾವ ಹಿಂದೂ ಸಂಘಟನೆನೂ ಸಪೋರ್ಟ್ ಮಾಡಲಿಲ್ಲ. ನಾವು ಜೈಲಿಗೆ ಹೋಗಿ ಹೋಗಿದ್ದೀವಿ, ನಾವು ಜೈಲಿಗೆ ಹೋಗಿದ್ದೀವಿ. ಒಂದು ನೂರು ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆಗೆ ನಾವು ಹಾಡು ಪ್ರಾರಂಭ ಮಾಡಿದರೆ, ಭಜನೆ ಪ್ರಾರಂಭ ಮಾಡಿದರೆ ನಮ್ಮನ್ನ ಅರೆಸ್ಟ್ ಮಾಡಿದ್ರಿ. ಇದೇ ಬಿಜೆಪಿ ಸರ್ಕಾರ, ನಿರ್ಲಜ್ಜ ಬಿಜೆಪಿ ಸರ್ಕಾರ. ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಅವರನ್ನ ಹಾಗೆ ಪ್ರಾರ್ಥನೆ ಮಾಡಿ ಐದು ಗಂಟೆಗೆ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಕೂಡ ಪಾಲಿಸದೇ ಇರುವಂತ ಅವತ್ತಿನ ಬಿಜೆಪಿ ಸರ್ಕಾರ ನಮ್ಮನ್ನ ಅರೆಸ್ಟ್ ಮಾಡಿದರೆ ಹಿಂದೂಗಳನ್ನ. ನಾವು ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಪ್ರಮೋದ್ ಮುತಾಲಿಕ್ ಶ್ರೀರಾಮ್ ಸೇನೆ ಹೇಳಿದೆ ಅಂತ ನೀವು ಬಂದ್ ಮಾಡಬೇಡಿ, ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಬೊಮ್ಮಾಯಿ ಅವು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಸೊ ನಾನು ಹೇಳೋದು, ಇದ್ರ ವಿರುದ್ಧ ಹೋರಾಟ ನಿಲ್ಸೋ ನಾವು ನಿಲ್ಸೋದಿಲ್ಲ, ಇದನ್ನ ನಿರಂತರವಾಗಿ ಹೋರಾಟ ಇರುತ್ತೆ. ಜಾಗೃತಿ ಮೂಡಿಸುವಂತ ಪ್ರಕ್ರಿಯೆ ನಾವು ಮಾಡೇ ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಹೋದ ಬಾರಿ ವಿಮಲ್ ಆ ಗುಟ್ಕಾದ ಸಾಕಷ್ಟು ಕಡೆಗೆ ಸ್ಪಾನ್ಸರ್ ಮಾಡಿ ಗಣೇಶ ಮಂಡಳಿಗಳ ಮುಂದೆ ದೊಡ್ಡ ದೊಡ್ಡ ಬ್ಯಾನರ್ಗಳು ಎಲ್ಲಾ ರೀತಿ ಸ್ಪಾನ್ಸರ್ ಮಾಡಿದ್ರು. ಆ ಹೋರಾಟವನ್ನ ನಾವು ಶ್ರೀರಾಮ್ ಸೇನೆ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಗಣೇಶ ಮಂಡಳಿದಲ್ಲಿ ಒಂದೇ ಒಂದು ವಿಮಲ್ ಬ್ಯಾನರ್ ಇಲ್ಲ, ಒಂದೇ ಒಂದು ಬೋರ್ಡ್ ಇಲ್ಲ ಅಂತ ಅನ್ನುವಂಥದ್ದು ನಮ್ಮ ಯಶಸ್ವಿ. ನಾವು ಹೋರಾಟ ಮಾಡಿದ್ದೀವಿ.
ಸರ್, ಈಗ ನೀವು ಇಲ್ಲಿ ಬಂದು ಬಿಜೆಪಿನ ಬೈತೀರಿ, ಎಂ ಪಿ ಚುನಾವಣೆಗೆ ಹೋಗಿ ಮೋದಿ ಅವ್ರನ್ನ ಗೆಲ್ಲಿಸ್ತೀರಿ ಅಂತ ಹೇಳ್ತೀರಿ, ಇದು ಯಾವ ನೀತಿ ಸರ್?
ಮೋದಿ ನಮಗೆ ಬೇಕು. ಈ ಲೋಕಲ್ ಏನು ಒಂದು ಸ್ಟ್ರಕ್ಚರ್ ಇದೆ, M P M L A ರಾಜಕೀಯ ಇದು ಬಿಜೆಪಿಯ ಪಕ್ಷ ಏನಿದೆ, ಇವರು ಕೆಟ್ಟ ಹೋಗಿದ್ದಾರೆ, ಮೋದಿ ಕೆಟ್ಟಿಲ್ಲ. ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು, ನಮ್ಮ ದೇಶಕ್ಕೆ ಬೇಕು, ಜಗತ್ತಿಗೆ ಬೇಕಾಗಿದೆ ಇವತ್ತು. ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ. ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ, ದೇಶವನ್ನ ಮಾರಾಟ ಮಾಡುವಂತ ರಾಹುಲ್ ಬರ್ತಾನೆ. ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದೀವಿ ಅಂತ ಅನ್ನುವಂಥದ್ದು ನಾನು.